ಮೋದಿ ಆಗಮನಕ್ಕೂ ಮುನ್ನ ಅಹಮದಾಬಾದ್ಗೆ ಪ್ರಹ್ಲಾದ್ ಜೋಶಿ. ಮೋದಿ ಜೊತೆಯಲ್ಲೇ ಬೆಳಗಾವಿಗೆ ಆಗಮನ. ಬಿಎಸ್ವೈ ಬಿಜೆಪಿ ಸೇರ್ಪಡೆಗೆ ಸಂದೇಶ ತರ್ತಾರ ಜೋಶಿ. ಮೊದಲು ರೆಂಬೆ ಕಡಿದ್ರು ಎಚ್ಚೆತ್ಕೊಳ್ಳಿಲ್ಲ, ಈಗ ಶ್ರೀಗಂಧದ ಮರವನ್ನೇ ಕದ್ರು. ಲಾಲ್ಬಾಗ್ ಅಧಿಕಾರಿಗಳಿಗೆ ಬುದ್ಧಿ ಬರೋದೇ ಇಲ್ವಾ? ಪೊಲೀಸರ ಮಕ್ಕಳ ಪೋಲಿ ಪೋಲಿ ಆಟ. ಯುವತಿಯರನ್ನ ಚುಡಾಯಿಸಿದ ಪೊಲೀಸರ ಮಕ್ಕಳು. ಯುವತಿಯರ ರಕ್ಷಣೆ ಬಿಟ್ಟು ಮಕ್ಕಳ ರಕ್ಷಣೆಗಳಿದ ಪೊಲೀಸರು. ಪೊಲೀಸ್ ಅಂದ್ರೆ ಹೀಗ ಸ್ವಾಮಿ? ಮಾರಾಟಕ್ಕಿದೆ ತ್ರಿವೇಣಿ ಚಿತ್ರಮಂದಿರ. ಕಮಲ್ ಹಾಸನ್, ದರ್ಶನ್, ಸುದೀಪ್ ಖರೀದಿಗೆ ಯತ್ನ. ತ್ರಿವೇಣಿ ಟಾಕೀಸ್ ಮಗಳಿಂದ ಸ್ಟಾರ್ ನಟರಿಗೆ ಲೀಗಲ್ ನೋಟಿಸ್. ದೇವಯಾನಿ ಪ್ರಕರಣ ಪುನರಾವರ್ತನೆಯಾಗಲ್ಲ. ಅತಿರೇಕದ ವರ್ತನೆಗೆ ಅಮೆರಿಕ ವಿಷಾದ. ಇನ್ನಾದ್ರೂ ಕಮ್ಮಿಯಾಗುತ್ತಾ ದೊಡ್ಡಣ್ಣನ ದುರಹಂಕಾರ?